ಈ ದಿವಸ ಮಾನ್ಯ ಎಸ್ಪಿ ಸೆರ್ರವರ ನೇತೃತ್ವದಲ್ಲಿ ಮೈಸೂರು ವಿಭಾಗದ ಲೋಕಾಯುಕ್ತ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮೈಸೂರು ಅರಮನೆ ಮಂಡಳಿಗೆ ದಾಳಿಯನ್ನ ನಡೆಸಿ ಪಾರ್ಕಿಂಗ್ ಟಿಕೆಟ್ ಕೌಂಟರ್ನಲ್ಲಿ ಭಾರಿ ಅವ್ಯವಹಾರ ಬೆಳಕಿಗೆ ಬಂದಿದ್ದು ನಾಲ್ಕು ಲಕ್ಷದ ಹತ್ತು ಸಾವಿರ ರೂಪಾಯಿ ಲೆಕ್ಕಕ್ಕಿಲ್ಲದ ಹಣವನ್ನು ಜಪ್ತಿ ಮಾಡಲಾಗಿದೆ ಇನ್ನು ಶೋಧ ಕಾರ್ಯ ಮುಂದುವರೆದಿದೆ ಮಾಧ್ಯಮದಲ್ಲಿ ಒಂದು ಸುದ್ದಿಯನ್ನು ನೋಡಿದೆ ಅರಮನೆ ಒಳಗಡೆ ಟಿಕೆಟ್ ಕೌಂಟರ್ ಅಲ್ಲಿ ಹೆಚ್ಚುವರಿಯಾಗಿ ಸುಮಾರು ಎರಡು ಎರಡೂವರೆ ಲಕ್ಷವನ್ನ ಲೋಕಾಯುಕ್ತ ಅಧಿಕಾರಿಗಳು ವಶ ಅರಮನೆ ಒಳಗಡೆನೆ ಈ ರೀತಿ ಅಕ್ರಮ ಅನ್ಯಾಯ ನಡೀತಾ ಇದೆ ಅಂದರೆ ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಯಾವ ಮಟ್ಟಿಗೆ ನಡೆಯಲ್ಲ ಸರ್ಕಾರಿ ಬೇರೆ ಬೇರೆ ಕಚೇರಿಗಳಲ್ಲಿ ಯಾವ ರೀತಿ ಅವ್ಯವಹಾರ ನಡೀತಾ ಇಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವ ರೀತಿ ಅವ್ಯವಹಾರ ನಡೀತಾ ಇಲ್ಲ ಹಾಗಾದ್ರೆ ಪ್ರಾಮಾಣಿಕ ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಇಲ್ವೇ ಪ್ರಾಮಾಣಿಕ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ನಮ್ಮ ಕನ್ನಡ ರಾಜೀನಾಮೆ ಕೊಡ್ರಪ್ಪ ರಾಜೀನಾಮೆ ಕೊಡ್ರ್ಯಾ ನಮ್ಮ ಕನ್ನಡ ನಾಡಲ್ಲಿ ಪವಿತ್ರವಾದಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಲ್ಲ ನೆಲ ಜಲ ಭಾಷೆಗಾಗಿ ನೊಂದವರ ಪರ ದಕ್ಷ ಪ್ರಾಮಾಣಿಕ ರಾಜಕಾರಣಿಗಳಿಲ್ಲ ಅಧಿಕಾರಿಗಳಿಲ್ಲ ಅಂತ ನೇರವಾಗಿ ಮಾಧ್ಯಮಗಳಲ್ಲಿ ಬಂದು ಪ್ರಕಟಣೆ ಮಾಡ್ರಪ್ಪ ಏನ್ರೇ ಆಗ್ತಾ ಇದೆ ಇವತ್ತು ಇದೇ ರೀತಿ ಮುಂದೂಡಿದ್ರೆ ನಾಳೆ ನಿಮ್ಮ ಮಕ್ಕಳಿಗೂ ಸಹ ನಿಮ್ಮ ಮಕ್ಕಳ ಮೇಲೆ ನಡೆಯೋ ಅನ್ಯಾಯ ಅಕ್ರಮಗಳು ತಡೆಯಕ್ಕೆ ಯಾವ ಮಗನೂ ಇರಲ್ಲ ಯಾವ ಬೋಳಿ ಮಗ್ನೂ ಇರಲ್ಲ ಏನ್ ಮಾಡ್ತೀರಿ ಅವಾಗ ಇವತ್ತು ಹಣದ ಹಣದ ಆಸೆಗೋಸ್ಕರ ನಿಮ್ಮ ಮಂಚದ ಆಸೆಗೋಸ್ಕರ ನಿಮ್ಮ ತೀಟ ತೀರಿಸೋಸ್ಕರ ಕಾನೂನ ಬದಿಗೊತ್ತಿ ಅಕ್ರಮ ಅನ್ಯಾಯಗಳನ್ನ ಮಾಡ್ತಾ ಇದ್ರೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಇದೇ ರೀತಿ ಮುಂದುವರೆದ್ರೆ ನಿಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಉಳಗಾಲವಿಲ್ಲ ಯೋಚನೆ ಮಾಡಿ ಯೋಚನೆ ಮಾಡಿ ನಾವು ಏನಾರೀ ನಮ್ಮ ಆಕ್ರೋಶವನ್ನು ಹೊರ ಹಾಕೋಣ ನಿಮ್ಗೆ ನಿಜವಾಗ್ಲೂ ಮಾನಮರಿದಿಲ್ವಾ ಸಂವಿಧಾನದ ಮೇಲೆ ನಿಮಗೆ ನಂಬಿಕೆ ಇಲ್ವಾ ಹಂಗಾರೆ ಯಾವ ನೈತಿಕತೆ ಇದೆ ನಿಮಗೆ ಅಧಿಕಾರದಲ್ಲಿ ಇರಕ್ಕೆ ರಾಜಕಾರಣದಲ್ಲಿ ಇರೋಕೆ ಏನ್ ನೈತಿಕತೆ ಇದೆ ನಿಮ್ಗೆ ಏನ್ ನೈತಿಕತೆ ಇದೆ ನಿಮ್ಗೆ ಈ ಕೂಡಲೇ ನೀವು ಇನ್ನು ಮುಂದೆ ಆದ್ರೂ ನಿಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ ಒಳ್ಳೆ ಕೆಲಸ ಮಾಡ್ರಿ ಯಾ ಬ್ಯಾಡಿಕಂಡ್ರೆ ನಿಮ್ಗೆ ಕೈ ಮುಗಿತು ಕಣ್ರಿಯಾ ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತ ನಾವೆಲ್ಲ ನೆಮ್ಕೊಂಡಿದೀವಿ ಕಣ್ರಿಯಾ ಅಂತ ದೇವ್ಗಳಿಗಿರೋ ಅಂತ ದೇವಸ್ಥಾನಕ್ಕೆ ನೀವು ದೇಯಗಳಾಗಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ ಅಧಿಕಾರ ಮಾಡ್ತಾ ಇದ್ರಿ ಅಂದ್ರೆ ನಿಮ್ಗಿಂತ ಅಭಿವೇಕಿಗಳು ನಿಮಗಿಂತ ದೇಶ ದ್ರೋಹಿಗಳಿಗಾರು ಇಲ್ಲ ಕಡೆಯಾ ನಾವ್ ಇನ್ನೇನ ಮಾತಾಡವ ನಾವೇನು ಇಲ್ಲಿ ನಮ್ಮ ಮಕ್ಳು ಯಾವ ರೀತಿ ಹೊರ ಹಾಕಿಯಾ ಫೋರ್ ಟ್ವೆಂಟಿ ನನ್ನ ಮಕ್ಕಳು ನಮ್ಮನ್ನ ರೋಲ್ ಕಲಂತಾರೆ ಫೋರ್ ಟ್ವೆಂಟಿ ನನ್ನ ಮಕ್ಕಳು ನಮ್ಮನ್ನ ಅಧಿಕಾರಿಗಳ ಎದುರಿಸ್ತಿರೀತಾರೆ ನಿಮ್ಮ ಜನ್ಮಕ್ಕೆ ನಾನು ನಾಳೆ ಆಕಡೆ ಮಡಗ ಏಯ್ ಅಯೋಗ್ಯ ರೇ ಇಲ್ಲೆಲ್ಲ ನಡೆಯೋದನ್ನ ಹೋರಾಟ ಮಾಡೋ ಅಯೋಗ್ಯ ಏ ಫೋರ್ ಟ್ವೆಂಟಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ವಿ ಕಣೇ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಯಾವ ಮಂಗನ ಹತ್ರನೂ ಒಂದ್ ರೂಪಾಯಿ ಇಸ್ಕೊಳ್ಳ ದರದ್ದು ನಮ್ಗಿಲ್ಲ ಪಾಳ್ಯಗಾರ್ ರೋಮ್ಸ್ ಅಲ್ಲಿ ನಾನು ನಿಜವಾದ ಪಾಳ್ಯಗಾರ ನಾನು ಪಿಲಮ್ಗಳಲ್ಲ ಬರೋರಲ್ಲ ಪಾಳ್ಯಗಾರ ನಾನೇ ನಿಜವಾದ ಪಾಳ್ಯಗಾರ ಪಾಳ್ಯಗಾರ ರೋಮ್ಸ್ ನಲ್ಲಿ ಹುಟ್ಟಿರೋ ಮಗ ನಾನು ನನ್ನ ಸಮಾಜಕ್ಕೆ ಸೀಮಿತವಾಗಬಾರ್ದು ಎಲ್ಲಾ ಸಮಾಜವನ್ನ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಎಲ್ಲಾ ಸಮಾಜದಲ್ಲಿ ನಡೆಯುವಂತ ಅನ್ಯಾಯಗಳನ್ನ ಎದುರಿಸಬೇಕು ಎಲ್ಲಾ ಸಮಾಜದಲ್ಲಿ ಇರ್ತಕ್ಕಂತ ಕೆಳವರ್ಗದ ಜನರನ್ನ ಮೇಲ್ದ ಮೇಲ್ ತಗೊಂಡೋಗು ಅನ್ನೋ ಉದ್ದೇಶಕ್ಕೆ ನಾನು ಹೋರಾಟ ಮಾಡ್ತಾ ವಿವೇಕಿ ಏ ನಿನ್ ಜನ್ಮಕ್ ಬೆಂಕಿ ಹಾಕವನೆ ಏ ಫೋರ್ ಟ್ವೆಂಟಿ ಏ ಭ್ರಷ್ಟಣಿಗಳು ಗುಲಾಮ್ರೆ ಪೂ ನಿಮ್ ಜನ್ಮಕ್ ಬೆಂಕಿ ಹಾಕವ್ರೆ ಇನ್ನು ಮುಂದೆ ಆದ್ರೂ ಜನ್ಮಕ್ ಬೆಂಕಿ ಹಾಕ ಬದ್ಲಾಗಿ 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 ಹೇಳಿ ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಬೇಡಿ ಅಂತ ಸ್ವಾಮಿ ವಿವೇಕಾನಂದ ಅವ್ರು ಹೇಳಿದರೆ ಅದನ್ನಾರ ಪಾಲಿಸ್ ನಿನ್ ಜನ್ಮಕ್ ಬೆಂಕಿ ಹಾಕವ್ರೆ ಅಂತ ಹೇಳ್ತಾ ನಾನು ಮಾತ್ರ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು